Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಬೆಳಿಗ್ಗೆ 6:30 ಆಯ್ತು ನೋಡಿ. ನಾನು 6 ಗಂಟೆಗೆ ಹೇಳ್ತಾ ಇದ್ದೆ ಬೆಳಗ್ಗೆ, ಬಟ್ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಮಗಳಿಗೆ ಸ್ವಲ್ಪ ಡಬ್ಬಿ ಅದೆಲ್ಲ ಪ್ಯಾಕ್ ಮಾಡಬೇಕಲ್ಲ, ಅಂದರೆ ಕಾಲೇಜ್ಗೆ ಹೋಗ್ತಾಳಲ್ಲ, ಹಾಗಾಗಿ ಅವಳಿಗೆ ಟಿಫನ್ನಿಗೆ ನಂತರ ಬಾಕ್ಸಿಗೆ ಎಲ್ಲ ನಾನು ರೆಡಿ ಮಾಡಬೇಕಾಗತ್ತೆ. ಅದಕ್ಕಿಂತ ಮೊದಲು ಬಂದು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಅದಾದ ನಂತರ ಸ್ವಲ್ಪ ನಾನು ಮೊದಲಿಗೆ ಬಿಸಿನೀರು ಅದೆಲ್ಲ ಕುಡಿದ ನಂತರನೇ ಟೀ ಅದೆಲ್ಲ ಮಾಡ್ಲಿಕ್ಕೆ ಇಡ್ತೀನಿ ನೋಡಿ. ಗ್ಯಾಸ್ ಕಟ್ಟಿ ಎಲ್ಲ ಮೊದಲಿಗೆ ಬೆಳಗ್ಗೆ ಸಾರಿ ನೈಟೆಲ್ಲ ಕ್ಲೀನ್ ಮಾಡಿರ್ತೀನಿ. ಬೆಳಗ್ಗೆ ಒಮ್ಮೆ ಸ್ವಲ್ಪ ನೀರು ಅದೆಲ್ಲ ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಇನ್ನೊಂದು ಸಲ ಕ್ಲೀನ್ ಮಾಡಿಬಿಟ್ಟು ಬಿಸಿನೀರು ತೊಗೊಂಡು ನಾನು ಒಂದೆರಡು ನಿಮಿಷ ಹೊರಗಡೆ ವಾಕ್ ಮಾಡ್ಕೋತಾನೆ ಬಿಸಿನೀರು ಕುಡಿದು ಈ ರೀತಿಯಾಗಿ ಸ್ವಲ್ಪ ಓಡಾಡಿಕೊಂಡು ನೀರು ಕುಡಿದು ಅದಾದ ನಂತರ ಒಳಗಡೆ ಹೋಗಿ ಕೆಲಸ ಮುಂದುವರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು 6:30 ಟೈಮಿಗೆ ಯಾವ ರೀತಿ ಬೆಳಕಾಗಿದೆ ಅಂತ ಹೇಳಿಬಿಟ್ಟು. ಹಾಗೆ ದೇವಸ್ಥಾನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ನಮ್ಮ ಮನೆ ಹತ್ರ ಇರುವಂಥ. ಈ ಕಡೆ ಎಲ್ಲ ನಾವೇನು ಹಾಲು ಹಾಕ್ತೀವಲ್ಲ, ಅಂದರೆ ನಾಗಪ್ಪಗ ಆ ದೇವಸ್ಥಾನ ಇದೆ ನೋಡಿ. ಕೆಳಗಡೆ ಬಂದು ತಾಯಮ್ಮ ಇದ್ದಾಳೆ. ಹಾಗೆ ದೇವ್ರಿಗೆ ಕೂಡ ಹೂವು ಕೂಡ ಚೆನ್ನಾಗಿ ಬಿಟ್ಟಿತ್ತು ನೋಡಿ. ಬಟ್ ನಿಲ್ಕೋದಿಲ್ಲ ಅದು, ಮೇಲ್ಗಡೆ ಎಲ್ಲ ಫ್ಲವರು ತುಂಬ ಬೆಳೆದಿತ್ತು. ಹಾಗಾಗಿ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೈಟೆಲ್ಲ ಮಳೆಯಾಗಿದೆ. ಎಷ್ಟು ತುಂಬ ಅಂದರೆ ತುಂಬ ಮಳೆ ಗಾಳಿ ಎಲ್ಲ ಬಂದಿತ್ತು ನೋಡಿ. ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಮಾಡ್ಕೋತಾನೆ ವಿಡಿಯೋ ಅದೆಲ್ಲ ಮಾಡಿಕೊಂಡೆ ನೋಡಿ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ, ಯಾಕಂದರೆ ಇನ್ನು ಸೂರ್ಯ ಕೂಡ ನೋಡ್ತಾ ಇರ್ಬೋದು ಈಗೀಗ ಮೂಡ್ತಾ ಇದ್ದಾನೆ ಸೂರ್ಯ ಕೂಡ. ಸ್ವಲ್ಪ ಮೋಡ ಥರನೂ ಇತ್ತು ನೋಡಿ, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈಗ ನಾನು ಬಿಸಿನೀರು ಅದೆಲ್ಲ ಕುಡಿದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಮಗಳನ್ನು ನಾನು ನೀರು ಅದೆಲ್ಲ ಬಿಸಿ ಮಾಡಿಬಿಟ್ಟು ನಂತರ ಟೀ ಮಾಡಿದ ನಂತರನೇ ಮಗಳನ್ನ ಎಬ್ಬಿಸ್ತೀನಿ ನೋಡಿ. 7 ಗಂಟೆಗೆ ಅವಳನ್ನ ಎಬ್ಬಿಸ್ಬಿಟ್ಟು ನಂತರ ಅವಳಿಗೆ ಬ್ರಷ್ ಅದೆಲ್ಲ ಮಾಡ್ಕೊಂಡು ಬಂದ ನಂತರ ಕುಡಿಲಿಕ್ಕೆ ಟೀ ಅದೆಲ್ಲ ಕೊಡ್ತೀನಿ ನೋಡಿ. ಕುಡಿದ ನಂತರ ಸ್ನಾನಕ್ಕೆ ಹೋಗ್ತಾಳೆ ಅವಳು. ಹಾಗಾಗಿ ಈಗೆಲ್ಲ ನೀರೆಲ್ಲ ಬಿಸಿ ಇಟ್ಟು ಬಂದಿದ್ದೆ ನಾನು. ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ನಾನು ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಬಿಸಿನೀರು ಕೂಡ ತೊಗೊಂಡು ಹೋಗಿದ್ದೆ ನೋಡಿ ಹೊರಗಡೆ. ನೋಡ್ತಾ ಇರ್ಬೋದು ಈ ಕಡೆ ಟೀ ಆಗ್ತಾಯಿದೆ, ಈ ಕಡೆ ಎಲ್ಲ ಬಿಸಿನೀರೆಲ್ಲ ಬಿಸಿಯಾಗಿದೆ ಸ್ನಾನಕ್ಕಾಗಿ. ಟೀ ಕುಡಿದ ನಂತರನೇ ಅವಳು ಸ್ನಾನಕ್ಕೆ ಹೋಗೋದು ನೋಡಿ. ಪ್ರತಿದಿನ ಟೀ ಆದ ತಕ್ಷಣ ನನ್ನ ಎದ್ದೇಳ್ಸಮ್ಮ ಅಂತ ಹೇಳಿ ಹೇಳ್ತಾಳೆ. ಹಾಗಾಗಿ ನಾನು ಟೀ ಕೂಡ ಆಯಿತು. ಹಾಗಾಗಿ ಮಗಳು ಕೂಡ ಎಬ್ಬಿಸ್ಬೇಕು ನೋಡಿ. ಒಂದು 10 ನಿಮಿಷ ಬಿಟ್ಟು ಎಬ್ಬಿಸ್ತೀನಿ, ಯಾಕಂತಂದರೆ 7 ಗಂಟೆಗೆ ಎಬ್ಬಿಸ್ತೀನಿ. ಸುಮ್ಮನೆ ಪಾಪ ಮತ್ತೆ ಅವಳು ನಿದ್ದೆ ಆಗೋದಿಲ್ಲ ಸರಿಯಾಗಿ ಅಂತ ಅಂದ್ಕೊಂಡು ನೋಡಿ. ನೈಟ್ ಕೂಡ ನಾನು ಅಕ್ಕಿ ಎಲ್ಲ ನೀರಲ್ಲಿ ಹಾಕಿಟ್ಟಿದ್ದೆ, ಅಂದರೆ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೆ. ಯಾಕಂದರೆ ರೈಸ್ ಮಾಡೋಣ ಮಗಳಿಗೆ ಬಾಕ್ಸಿಗಾಗಿ ಅಂತ ಅಂದ್ಕೊಂಡು, ಟಿಫನ್ ಏನಾದರೂ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಮೊದಲಿಗೆ ನಾನು ನೆನ್ನೆ ನೈಟ್ ರೈಸ್ ನೆನೆ ಹಾಕ್ಬಿಡ್ತೀನಿ ನೋಡಿ. ಅಕ್ಕಿ ಬಂದು ನಾನು ಈ ರೀತಿಯಾಗಿ ಕ್ಲೀನ್ ಮಾಡಿ ಎಲ್ಲ ತೊಳೆದಿಟ್ಟಿರ್ತೀನಿ. ಮತ್ತು ಬೆಳಗ್ಗೆನೂ ಒಂದೆರಡು ಸರಿ ಕ್ಲೀನ್ ಮಾಡ್ಕೋತೀನಿ ನಾನು ಅಕ್ಕಿನ.
ಈಗ ಟೀ ಆದ ನಂತರ ನಾನೀಗ ಒಳಗಡೆ ಹೇಳ್ತಾ ಇದ್ದೀನಲ್ಲ, ಒಳಗಡೆ ಬಂದು ಕಿಚನ್ ರೂಮ್ನಲ್ಲಿ ಈಗ ನಾನು ಟೀ ಅದೆಲ್ಲ ಸೋಸ್ಬಿಟ್ಟು ನಂತರ ಟ್ರೈಪೋಡ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಯಾವ ಆ್ಯಂಗಲಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ ಅಂತ ಹೇಳಿಬಿಟ್ಟು. ಯಾಕಂದರೆ ಅದು ವೀಡಿಯೋ ನಾವು ಆನ್ ಆಗಿದೆ ಚೆನ್ನಾಗಿ ಬರುತ್ತಾ ಬಿಡು ಅಂತ ಹೇಳಿಬಿಟ್ರೆ ಆ ನಂತರ ನಾವು ವೀಡಿಯೋ ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋಂಗಿಲ್ಲ. ಹಾಗಾಗಿ ನಾನು ಹೀಗೆ ಅಬ್ಸರ್ವ್ ಮಾಡಿಬಿಟ್ಟು ಎಲ್ಲ ಸರಿಯಾಗಿ ಇಡ್ತಾಯಿದ್ದೀನಿ, ಯಾವ ಆ್ಯಂಗಲಲ್ಲಿ ಇಡಬೇಕು ಟ್ರೈಪೋಡ್ ಅಂತ ಅಂದ್ಕೊಂಡು ಇಡ್ತಾಯಿದ್ದೀನಿ. ಅದಾದ ನಂತರ ಈಗ ನಾನು ಇನ್ನೂ ಸ್ವಲ್ಪ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಯಾಕಂದರೆ ಮಗಳು ಕೂಡ ಸ್ವಲ್ಪ ಕುಡಿತೀನಿ ಅಂತ ಹೇಳಿದ್ಲು ನೋಡಿ. ಹಾಗಾಗಿ ಅವಳಿಗೆ ಕೂಡ ಸ್ವಲ್ಪ ಕೊಟ್ಟರಾಯ್ತು. ನಂತರ ನಂದು ಕೂಡ ನಾನೇನು ಹೊರಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋ ಹೊತ್ತಿಗೆ ನಾನು ಕೂಡ ಸ್ವಲ್ಪ ಬಿಸಿನೀರು ತಣ್ಣಗಾಗ್ಬಿಟ್ಟಿತ್ತು. ಹಾಗಾಗಿ ಇನ್ನೂ ಸ್ವಲ್ಪ ನಾನು ಕುಡಿಯೋಣ ಮಗಳ ಜೊತೆಗೆ ಅಂತ ಅಂದ್ಕೊಂಡು ಈಗ ಇನ್ನೂ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ ನೀರು ಬಂದು ನಾನು. ಯಾಕಂದರೆ ತಣ್ಣಗಾಗಿ ಹೋಗ್ಬಿಟ್ಟಿತ್ತು, ವೀಡಿಯೋ ಅದೆಲ್ಲ ಮಾಡ್ಕೊಂಡೆಲ್ಲ ಹೊರಗಡೆ ಹೋಗಿದ್ದು, ಹೋಗಿ ಬಂದ್ನೆಲ್ಲ ಆವಾಗ. ಹಾಗಾಗಿ ಇನ್ನೊಂದು ಸರಿ ಮಗಳಿಗೆ ನನಗೆ ಇಬ್ಬರಿಗೂ ಕೂಡ ಸ್ವಲ್ಪ ಬಿಸಿನೀರು ಮಾಡ್ಕೋಣ ಅಂತ ಒಂದೇ ಲೋಟದಷ್ಟು ಮಾಡಿಬಿಟ್ಟು ಇಬ್ಬರು ಕುಡಿಯೋಣ. ಯಾಕಂದರೆ ಆಲ್ರೆಡಿ ನಾನು ಸ್ವಲ್ಪ ಕುಡ್ದಿದ್ದಿತ್ತು ಬಿಸಿನೀರು, ಮಗಳಿಗೆ ಕೂಡ ಕೊಡೋಣ ಅಂತ ಅಂದ್ಕೊಂಡು ಈಗ ರೆಡಿ ಮಾಡ್ತಾಯಿದ್ದೀನಿ. ರೈಸ್ ಕೂಡ ಈಗ ನಾನು ಇಟ್ಬಿಟ್ಟು ಬಿಸಿನೀರು ಕುಡ್ಕೋತಾನೆ ನಾನು ಸ್ವಲ್ಪ ಪಲ್ಯ ಅದೆಲ್ಲ ಹೇಳಿದ್ದೆ ನೋಡಿ, ನೈಟೇ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಅಂದರೆ ಪಲ್ಯ ಅಂತಂದರೆ ಪುದೀನ, ನಂತರ ಅಲ್ಲ ಏನು ಇದು ಬರುತ್ತಲ್ಲ ಕೊತ್ತಂಬರಿ ಅನ್ನೋಷ್ಟು ತರಿಸಿದ್ದೆ ನೋಡಿ. ಎಲ್ಲ ತರಕಾರಿ ಇತ್ತು, ಬಟ್ ಪುದೀನ ಸಿಕ್ಕಿರಲಿಲ್ಲ. ಹಾಗಾಗಿ ನೈಟೇ ಹೇಳಿದ್ದೆ ನನ್ನ ಮನೆಯವರಿಗೆ, ಸಾಯಂಕಾಲ ಮನೆಗೆ ಬರೋ ಟೈಮಿಗೆ ತೊಗೊಂಡು ಬನ್ನಿ ನೀವು ಅಂಥೇಳಿ. ಯಾಕಂದರೆ ರಾತ್ರಿನೇ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಬೆಳಗ್ಗೆ ಬೇಗ ಟಿಫನ್ ಆಯಿತು ಅಡುಗೆ ಆಯ್ತು ಮಾಡ್ಬೋದು ನೋಡಿ ಮಕ್ಕಳಿಗೆ ಕಾಲೇಜಿಗೆ ಆ ಟೈಮಿಗೆ. ಹಾಗಾಗಿ ನಾನು ಕೂಡ ಈಗೆಲ್ಲ ರೆಡಿ ಮಾಡಿಕೊಂಡೆ. ರೈಸ್ಗೆ ಇಟ್ಬಿಟ್ಟು ಸಣ್ಣಗೆ ಏನು ಗ್ಯಾಸ್ ಅದೆಲ್ಲ ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ನಂತರ ಸ್ವಲ್ಪ ನೀರು ಕುಡ್ಕೋತಾನೆ ನಾನು ಕೂಡ ಪಲ್ಯ ಅದೆಲ್ಲ ಕ್ಲೀನ್ ಮಾಡಿದರೆ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಅಷ್ಟರಲ್ಲೇ ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿದ್ದರು ನೋಡಿ. ನಾನು ಕೂಡ ಪುದೀನ ಸ್ಮೆಲ್ ನೋಡ್ತಾಯಿದ್ದೀನಿ, ಚೆನ್ನಾಗಿರುತ್ತಲ್ಲ ಅಂತ ಅಂದ್ಕೊಂಡೆ. ಬನ್ನಿ ಫ್ರೆಂಡ್ಸ್, ಈಗ ನಾನು ಪಲ್ಯ ಕೂಡ ಸೋಸ್ತಾ ಇದ್ದೀನಿ ನೋಡಿ. ಬಿಸಿ ನೀರು ಬಂದು ಸ್ವಲ್ಪ ಬಿಸಿ ಬಿಸಿ ಇರ್ಬೇಕು ನೋಡಿ, ಅಂದರೆ ಕುಡ್ದಂಗೆ ನನಗೆ ಫೀಲ್ ಆಗುತ್ತಾ, ಇಲ್ಲಾಂತಂದರೆ ತಣ್ಣಗಿದ್ರೆ ಕುಡ್ದಂಗೆ ಅನ್ಸಂಗಿಲ್ಲ ನೋಡಿ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಜಾಸ್ತಿನೇ ಬಿಸಿ ಮಾಡ್ಕೊಂಡು ಬಂದು ಇಟ್ಕೊಂಡೆ, ಮಗಳಿಗೆ ಕೂಡ ಹಾಕಿಟ್ಟಿದ್ದೀನಿ. ಬಟ್ ಮಗಳು ಹೇಳ್ತೀನಿ ಹೇಳ್ತೀನಿ ಅಂತೇಳಿನೇ ಇನ್ನೂ ಮಲ್ಕೊಂಡಿದ್ದಾಳೆ ಅವಳು. ಇರಲಿ, ಯಾಕಂದರೆ ಇನ್ನೊಂದು 5 ನಿಮಿಷ ಬಿಟ್ಟು ಎಬ್ಸೋಣ ಅಂತ ಅಂದ್ಕೊಂಡೆ. ನಾನು ಕೂಡ ಈಗ ಟಿವಿ ಅದೆಲ್ಲ ಹಾಕ್ಕೊಂಡು ಟಿವಿ ನೋಡ್ಕೋತಾನೆ ಸ್ವಲ್ಪ ಪಲ್ಯ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ ನೋಡಿ. ಯಾಕಂದರೆ ಚಪಾತಿ ರೊಟ್ಟಿ ನಂತರ ತಾಲಿಪಟ್ಟಿ ಇಂಥದ್ದಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ ಕ್ಯಾರಿಯರ್ ಬಂದು. ಇದು ರೈಸ್ ಐಟಮ್ಸ್ ಅಂದರೆ ಏನು ಸ್ವಲ್ಪ ಒಂದು 10-20 ನಿಮಿಷದಲ್ಲಿ ಮಾಡಿಬಿಡ್ಬೋದು ನೋಡಿ, ಏನು ಬೇಕಂದ್ರೂ ಮಕ್ಕಳಿಗೆ. ಯಾಕಂದರೆ ಇವಳು ಚಿಕ್ಕವಳು ಜಾಸ್ತಿ ರೈಸ್ ಊಟ ಮಾಡೋಂಗಿಲ್ಲ, ಹಾಗಾಗಿ ನಾನು ಜಾಸ್ತಿ ಮಾಡೋದಿಲ್ಲ ನೋಡಿ ರೈಸ್. ಮೊಸರನ್ನ ಮಾತ್ರ ಕಂಪಲ್ಸರಿ ನನ್ನ ಸಮಾಧಾನಕ್ಕೋಸ್ಕರ ನಾನು ಕಳಿಸಿರ್ತೀನಿ ಮಗಳಿಗೆ. ಚಪಾತಿ ರೊಟ್ಟಿ ಜೊತೆ ಕಂಪಲ್ಸರಿ ಮೊಸರನ್ನ ಹಾಕಿ ಕಳಿಸಿರ್ತೀನಿ ಬಾಕ್ಸಿಗೆ ನಾನು. ಬಟ್ ಅವಳು ಪುದೀನ ರೈಸ್ ಜೊತೆ ನನಗೆ ಇವತ್ತೇನು ಮೊಸರನ್ನ ಬೇಡಮ್ಮ ಅಂತ ಹೇಳಿದ್ಲು. ಹಾಗಾಗಿ ನಾನು ಸ್ವಲ್ಪ ಏನು ಸ್ವೀಟ್ ಇತ್ತು ಮನೆಯಲ್ಲಿ, ಅಂದರೆ ಮೋತಿಚೂರು ಅಂತ ಏನು ಲಾಡು ಹೇಳ್ತೀವಲ್ಲ ಅದು ಇತ್ತು ನೋಡಿ, ಅದು ಕೂಡ ಸ್ವಲ್ಪ ಹಾಕಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ಹಸಿ ಬಟಾಣಿ ಕೂಡ ತರಿಸಿದ್ದೆ ನಾನು. ಒಣ ಬಟಾಣಿ ಕೂಡ ಇತ್ತು ನೋಡಿ, ನನಗೆ ನೈಟ್ ನೆನಪಾಗಲಿಲ್ಲ ನೆನೆ ಹಾಕ್ಲಿಕ್ಕಾಗಿ. ಹಾಗಾಗಿ ನಾನು ಹಸಿ ಬಟಾಣಿ ಹೆಂಗಾದರೂ ಇರಲಿ ರೀ, ಒಂದು ಪ್ಯಾಕೆಟ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ತೊಗೊಂಡು ಬಂದಿದ್ರು ನೋಡಿ. ಅದರ ತುಂಬ ಕಲರ್ ಹಾಕಿಬಿಟ್ಟಿರ್ತಾರೆ. ನಾವು ಏನು ಅಡುಗೆ ಮಾಡಬೇಕಾದ್ರೆ, ಟಿಫನ್ ಮಾಡಬೇಕಾದ್ರೆ ಒಂದು 5-10 ನಿಮಿಷ ಮೊದಲೇ ನಾವು ಇದನ್ನು ನೀರಲ್ಲಿ ನೆನೆ ಹಾಕಿಬಿಟ್ರೆ ಸ್ವಲ್ಪ ಕಲರೆಲ್ಲ ಬಿಡುತ್ತೆ ನೋಡಿ. ಅವಾಗ ಇನ್ನೂ ಸ್ವಲ್ಪ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ಒಗ್ಗರಣೆ ಕೂಡ ಹಾಕ್ಬೋದು ನೋಡಿ. ಇದನ್ನು ನಾನು ಯಾವಾಗ ತಂದರೂ ಕೂಡ ನಾನು ಸ್ವಲ್ಪ ನೀರಿನಲ್ಲಿ ತೊಳೆದ್ಬಿಟ್ಟೆ ಹಾಕೋದು. ಯಾಕಂದರೆ ತುಂಬ ಅಂದರೆ ತುಂಬ ಕಲರ್ ಇರುತ್ತೆ, ಗ್ರೀನ್ ಕಲರ್ ಹಾಕ್ಬಿಟ್ಟಿರ್ತಾರೆ, ಅದಕ್ಕೆ ಕಲರ್ ಚೆನ್ನಾಗಿ ಕಾಣಲಿ ತೊಗೊಂಡೋಗ್ತಾರೆ ಅಂಥೇಳಿ. ಹಾಗಾಗಿ ನಾನು ಕೂಡ ಈಗ ಎಲ್ಲ ಎತ್ತಿಟ್ಕೊಂಡು ಈಗ ನೀರು ನೋಡ್ತಾ ಇರ್ಬೋದು ನೀವು. ಮಗಳಿಗೆ ಕೂಡ ಎಬ್ಬಿಸ್ತಾ ಇದ್ದೀನಿ ಪಕ್ಕಕ್ಕೆ ಕೂತು, ಏಳು ಲೇಟ್ ಆಗುತ್ತಾ ಮತ್ತು ನಿನಗೆ ಲೇಟ್ ಆಗುತ್ತಾ, ಯಾಕಂದರೆ ಸ್ನಾನ ಎಲ್ಲ ಎಷ್ಟು ಇಕ್ಕೊಳ್ಳೋದು ಏನಂತೀರಿ, ಬಾಚ್ಕೊಳ್ಳೋದು ಅದೆಲ್ಲ ಲೇಟ್ ಆಗುತ್ತಲ್ಲ, ಹಾಗಾಗಿ ಎಬ್ಬಿಸ್ತಾ ಇದ್ದೀನಿ ನೋಡಿ. ನಾನು ಕೂಡ ಟೀ ಅದೆಲ್ಲ ಮಗಳು ನಾನು ಒಟ್ಟಿಗೆ ಕುಡಿತೀವಿ ಈಗ ದಿನ ಕಾಲೇಜ್ ಸ್ಟಾರ್ಟ್ ಆದಾಗಿಂದ. ನೀರು ಕುಡಿದು ನಾನು ಒಂದು 10 ನಿಮಿಷ ಆದಮೇಲೆ ಟೀ ಕುಡಿತೀನಿ ನೋಡಿ. ಹಾಗಾಗಿ ಈಗ ಒಂದು ಸ್ವಲ್ಪ ಎಲ್ಲ ಎಷ್ಟು ಬೇಕಷ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡು, ಬಟ್ ಟೈಮ್ ಇದೆಯಲ್ಲ, ಅಷ್ಟು ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ನಾನು. ಯಾವುದು ತರಕಾರಿ ತಂದರೂ ಕೂಡ ಅವಾಗಿಂದ ಅವಾಗೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನೋಡಿ ನಾನು. ಬಟ್ ನಿನ್ನೆ ನೈಟು ಸ್ವಲ್ಪ ಆಗಲಿಲ್ಲ ನನಗೆ, ಹಾಗಾಗಿ ನಾನು ಚೆನ್ನಾಗೆಲ್ಲ ಕವರ್ನಲ್ಲಿ ಹಾಕಿಬಿಟ್ಟು ಕಟ್ಟಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೋಡಿ. ಈಗ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾನು ಕಡಿಮೆ ನೋಡಿ ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ತಂದ ತಕ್ಷಣವೇ ಮಾಡ್ಕೊಂಡ್ಬಿಡ್ತೀನಿ. ಬಟ್ ನನಗೆ ನೈಟ್ ಆಗಲಿಲ್ಲ, ಹಾಗಾಗಿ ಇವಾಗ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಟಿಫನಿಗೆ ಬಂದು ಮಂಡಾಳ ಒಗ್ಗರಣೆ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ಅದೇ ರೈಸ್ ತಿಂದು ಮತ್ತು ಅಲ್ಲೇ ತಿನ್ನೋದಂದರೆ ಬೇಜಾರಾಗುತ್ತೆ ಮಕ್ಳಿಗೆ ಕೂಡ. ನಮಗೂ ಬೆಳಗ್ಗೆ ಎದ್ದು ರೈಸ್ ಅದೆಲ್ಲ ತಿನ್ಬೇಕಂದ್ರೆ ಆಗೋದಿಲ್ಲ ನೋಡಿ. ತಿಂತೀವಿ ಅನಿವಾರ್ಯ ಇದ್ದರೆ ತಿಂತೀವಿ, ಇಲ್ಲ ಊಟ ಮಾಡ್ತೀವಿ, ಇಲ್ಲ ಅಂತಿಲ್ಲ. ಬಟ್ ಮಾಡ್ಬೋದಲ್ಲ ಟೈಮ್ ಇತ್ತಂತ ಅಂದ್ಕೊಂಡು ನಾನು ಕೂಡ ಮಗಳಿಗೆ ಬಾಕ್ಸಿಗೆ ಪುದೀನ ರೈಸು, ನಂತರ ನಾನು ಕೂಡ ಟಿಫನಿಗೆ ಎಲ್ಲರಿಗೂ ಬರುತ್ತಲ್ಲ ಅಂತ ಹೇಳಿಬಿಟ್ಟು ಮಂಡಾಳ ಒಗ್ಗರಣೆ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಯಾಕಂದರೆ ಒಂದೊಂದೇ ವೀಡಿಯೋ ಮಾಡ್ಕೋಬೇಕಂದ್ರೆ ತುಂಬ ಲೇಟ್ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಆದಷ್ಟು ವೀಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಬಿಡಿಸಿಟ್ಕೊಂಡಿದ್ದೆ ಕೊತ್ತಂಬರಿ, ನಂತರ ಪುದೀನ, ಬಟಾಣಿ ಇಷ್ಟೆಲ್ಲ ತೊಗೊಂಡು ಬಂದಿದ್ರು ನೋಡಿ. ಅಲ್ಲ ಒಂದು ತೊಗೊಂಡು ಬಂದಿದ್ರು, ಮರ್ತೋಯ್ತು ಅಂತ ಅನಿಸುತ್ತೆ ನೋಡಿ ನಿಮ್ಗೆ ತೋರ್ಸೋದು ನಾನು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನೋಡಿ. ಈಗೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಈಗ ಒಳಗಡೆ ಬಂದೆ ನೋಡಿ. ಯಾಕಂದರೆ ಸ್ವಲ್ಪ ಮಿಕ್ಸಿಗೆ ಮಾಡ್ಕೊಳ್ಳೋದಿತ್ತು, ಕರೆಂಟ್ ಏನಾದರೂ ಹೋದರೆ ಮತ್ತೆ ಕಷ್ಟ ಆಗುತ್ತಲ್ಲ, ಟೈಮ್ ಆಗಿಬಿಡುತ್ತೆ ಮಗಳಿಗೆ ಅಂತ ಅಂದ್ಕೊಂಡು ನಾನು ಮೊದಲಿಗೆ ಬಂದು ಎಲ್ಲ ಪಲ್ಯ ಅದೆಲ್ಲ ಎಷ್ಟು ಬೇಕಷ್ಟು ಇವಾಗ ಅಷ್ಟೇ ಕ್ಲೀನ್ ಮಾಡಿ ತೊಳೆದು ಇಟ್ಕೋತಾ ಇದ್ದೀನಿ ನೋಡಿ. ಅಷ್ಟು ತೊಳಿಬಾರ್ದು ನೀವು, ಒಂದೆರಡು ಮೂರು ದಿನ ಬೇಕು ಅಂತಂದರೆ ಹಾಗೇ ಇಟ್ಟಿರ್ಬೇಕು, ಕವರ್ನಲ್ಲಾಯಿತು ಬಾಕ್ಸ್ನಲ್ಲಾಯಿತು. ಬೇಕಾದಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅಂದರೆ ತೊಳೆದೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಈಗ ನಾನು ಕೂಡ ಎಲ್ಲ ಈಗ ಕ್ಲೀನ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಅವಸರ ಮಾಡ್ತಾಯಿದ್ದೀನಿ. ಯಾಕಂದರೆ ಕರೆಂಟ್ ಹೋಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ, ಮತ್ತು ಮಗಳಿಗೆ ಕೂಡ ಟೈಮ್ ಆಗುತ್ತಲ್ಲ ಅಂತ ಅಂದ್ಕೊಂಡು ನಾನು ಬೇಗ ಬೇಗ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಫಾಸ್ಟನ್ನೇ ಇಟ್ಟಿದ್ದೀನಿ ನಾನು. ಯಾಕಂದರೆ ವೀಡಿಯೋ ಅಂತಂದರೆ ಸ್ವಲ್ಪ ಸ್ಲೋನೇ ಆಗಿರ್ತಾವೆಲ್ಲ, ವೀಡಿಯೋ ತುಂಬ ಲೆಂತಿ ಆದ್ರೆ ಯಾರೂ ಜನ ನೋಡೋದಿಲ್ಲ ನೋಡಿ. ಹಾಗಾಗಿ ನಾನು ಕೂಡ ಸ್ವಲ್ಪ ಫಾಸ್ಟಾಗಿ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮಿಕ್ಸಿಗೆ ಹಾಕೋದು ಕೂಡ ತೋರಿಸ್ತಾ ಇದ್ದೀನಿ. ಮಿಕ್ಸಿಗೆ ಬಂದು ನಾನು ಅಲ್ಲ, ಬೆಳ್ಳುಳ್ಳಿ ಎರಡು ಹಾಕಿ ನಂತರ ಕೊತ್ತಂಬರಿ, ಕರಿಬೇವು, ಪುದೀನ, ಸ್ವಲ್ಪ ಇಷ್ಟೆಲ್ಲ ಉಪ್ಪು ಹಾಕಿ ಇಷ್ಟೆಲ್ಲ ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ನೀವು ತೆಂಗಿನಕಾಯಿ ತುರಿ ಇದ್ದರೂ ಕೂಡ ಹಾಕ್ಬೋದು ನೋಡಿ. ಹಸಿ ತೆಂಗಿನಕಾಯಿ ತುರಿ ಹಾಕ್ಬೇಕು, ಇದಕ್ಕೆ ಒಣಗಿದ್ದು ಹಾಕಬಾರ್ದು. ಅಂದರೆ ಏನು ಒಣ ತೆಂಗಿನಕಾಯಿ ತುರಿ ಇರುತ್ತಲ್ಲ, ಅದೇನು ಚೆನ್ನಾಗಿ ಆಗಂಗಿಲ್ಲ. ಹಸಿ ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಟ್ ಇದ್ದಿಲ್ಲ ನಮ್ಮ ಮನೇಲಿ, ಖಾಲಿಯಾಗಿತ್ತು, ಇರಲಿ ಪರವಾಗಿಲ್ಲ ಅಂತೇಳಿ ನಾನು ಅದೇ ರೀತಿ ಮಾಡಿದೆ ನೋಡಿ. ಅದಾದ ನಂತರ ಕ್ಯಾರೆಟ್ ಬೀನ್ಸ್ ಕೂಡ ಹಾಕ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಹಾಗೆ ತುಂಬ ಚೆನ್ನಾಗೂ ಕೂಡ ಆಗುತ್ತೆ. ಬಟ್ ಮಗಳು ಅದೆಲ್ಲ ಏನು ಬೇಡಮ್ಮ, ಸಿಂಪಲ್ಲಾಗಿ ಮಾಡು ಅಂತ ಹೇಳಿದ್ಲು. ಹಾಗಾಗಿ ನಾನು ಒಂದೆರಡು ಈರುಳ್ಳಿ ಹೆಚ್ಚಿ ಹಾಕ್ಬಿಟ್ಟು ನಂತರ ಈ ಥರ ಮಸಾಲೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗಿತ್ತಂತ ಮಗಳು ಕೂಡ ಹೇಳಿದ್ಲು. ಅಮ್ಮ ನೀನು ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳಿದರು ನನ್ನ ಫ್ರೆಂಡ್ಸ್ ಕೂಡ. ನನಗೂ ಕೂಡ ಇಷ್ಟ ಆಯ್ತಮ್ಮ, ತುಂಬ ಟೇಸ್ಟಿಯಾಗಿ, ತುಂಬ ಅದೇನು ಘಮ ಘಮ ಅಂತ ಅಂತ ಇತ್ತಮ್ಮ ಬಾಕ್ಸ್ ತೆಗೆದ ತಕ್ಷಣವೇ ಅಂತ ಹೇಳ್ತಾ ಇದ್ಲು ಮಗಳು ಕೂಡ. ತುಂಬ ಖುಷಿ ಆಯ್ತು ನೋಡಿ, ನಾವು ಮಾಡಿದ್ದು ಕೂಡ ಸಾರ್ಥಕ ಆಗುತ್ತೆ. ಯಾಕಂದರೆ ಮಕ್ಕಳು ಈ ರೀತಿಯಾಗಿ ಒಂದು ನಾವು ಏನು ಕೇಳಿಸ್ಕೋಬೇಕಂದ್ರೆ ತುಂಬ ಚೆನ್ನಾಗಾಗಿದೆ ನೀವು ಮಾಡಿದ್ದು ಅಂತಂದರೆ ನಮಗೆ ಇನ್ನೂ ಪ್ರೋತ್ಸಾಹ ಸಿಗುತ್ತೆ ನೋಡಿ, ಮಾಡಬೇಕಂತ ಇಷ್ಟ ಆಗುತ್ತೆ. ಹಾಗಾಗಿ ಚೆನ್ನಾಗಾಗಲಿ ಬಿಡಲಿ, ಮಾಡೋ ಕರ್ತವ್ಯ ನಮ್ಮದು ಮಕ್ಕಳಿಗಾಗಿ, ಗಂಡಗಾಗಿ. ಹಾಗಾಗಿ ನಾನು ಕೂಡ ಅದೇ ರೀತಿಯಾಗಿ ತಿಳ್ಕೊಂಡು ಮಾಡ್ತಾಯಿರ್ತೀನಿ. ನಮ್ಮ ಮನೆಯವ್ರಿಗೆ ಕೂಡ ಯಾವಾಗಾದರೂ ಏನಾದರೂ ಮಾಡಿದಾಗ ಟೇಸ್ಟ್ ಕೇಳಿರ್ತೀನಿ, ನೀ ಏನು ಚೆನ್ನಾಗಿ ಮಾಡೋಂಗಿಲ್ಲ ಹೇಳು, ಹಾಗಾಗಿ ನಾನು ಪ್ರತಿಯೊಂದು ಹೇಳ್ಕೊತ ಕೂಡ್ಲಿಕ್ಕೆ ಆಗಂಗಿಲ್ಲ, ಎಲ್ಲ ಚೆನ್ನಾಗೂ ಮಾಡಿರ್ತೀಯ ನೀನು ಅಂತ ಹೇಳ್ತಾರೆ ಅವರು. ನೋಡಿ ಫೈನಲಾಗಿ ಈ ರೀತಿಯಾಗಿ ರೆಡಿ ಆಯಿತು. ಇನ್ನು ಕ್ಯಾರೆಟು ಬೀನ್ಸ್ ಅದೆಲ್ಲ ಹಾಕಿದ್ರೂ ಚೆನ್ನಾಗಿ ಅನಿಸ್ತಿತ್ತು. ಬಟ್ ಮಕ್ಕಳು ಯಾವ ರೀತಿ ಹೇಳ್ತಾರೆ ಆ ರೀತಿ ಮಾಡಿದ್ರೇ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನೋಡಿ. ಹಾಗಾಗಿ ನಾನು ಕೂಡ ಮೊಸರನ್ನ ಬೇಡ ಅಂತ ಹೇಳಿದ್ಲಲ್ಲ, ಹಾಗಾಗಿ ನಾನು ಸ್ವಲ್ಪ ಮೊಸರು ಜೊತೆಗೆ ಕಳಿಸಿದ್ದೆ ನೋಡಿ ಅವಳಿಗೆ ಬಾಕ್ಸಿಗೆ. ಏನೋ ಸಮಾಧಾನ ಆಗೋದಿಲ್ಲ, ಏನೂ ಅಷ್ಟು ಚೆನ್ನಾಗಿ ತಿಂದಿಲ್ಲ, ಸರಿಯಾಗಿಲ್ಲಮ್ಮ ಅಂತ ಹೇಳೋದಿಲ್ಲ. ಬಟ್ ಆ ರೀತಿಯಾಗಿ ಅದು ನಮಗೂ ಇಷ್ಟ ಆಗೋದಿಲ್ಲ ನೋಡಿ. ಹಾಗಾಗಿ ಮಗಳು ಕೂಡ ಮಂಡಾಳ ಒಗ್ಗರಣೆ ಅದೆಲ್ಲ ತಿಂದ ನಂತರ ಅವಳಿಗೆ ಕೂಡ ಟಿಫನ್ ಅದು ಹಾಕ್ಕೊಟ್ಟು ನಾನು ಬಾಕ್ಸ್ ರೆಡಿ ಮಾಡಿದೆ. ಅದಾದ ನಂತರ ಸ್ವಲ್ಪನೇ ತಿಂದ್ಲು ಅವಳು. ಯಾಕಂದರೆ ಬೆಳಿಗ್ಗೆ ಬೆಳಿಗ್ಗೆನೇ 7:30ಗೆ ಟಿಫನ್ ಮಾಡೋದಂದರೆ ಕಷ್ಟ ಆಗುತ್ತೆ ಮಕ್ಕಳಿಗಾಯಿತು ನಮಗಾಯಿತು. ಯಾಕಂದ್ರೆ ರೂಢಿ ಇಲ್ಲಲ್ಲ, ಇನ್ನು ಬರ್ಬರ್ತಾ ರೂಢಿ ಆದರೆ ಸ್ವಲ್ಪ ಸೆಟ್ ಆಗುತ್ತೆ ಅನ್ನೋ ಟೈಮಿಂಗ್ ಅದೆಲ್ಲ. ಹಾಗಾಗಿ ಒಂದು ಲೋಟದಷ್ಟು ನಾನು, ಅಂದರೆ 2 ಲೋಟದಷ್ಟು ಆ್ಯಪಲ್ ಜ್ಯೂಸ್ ಮಾಡಿದೆ ನೋಡಿ. ದೊಡ್ಡವಳು ಕೂಡ ಎದ್ದ ತಕ್ಷಣನೇ ಕುಡೀಲಿ, ಅವಳು ಸ್ವಲ್ಪ ಟೀ ಕುಡಿಯೋದು ಬಿಟ್ಟಿದ್ದಾಳೆ, ಹಾಗಾಗಿ ಆ್ಯಪಲ್ ಜ್ಯೂಸ್ ಆದರೂ ಕುಡೀಲಿ ಎದ್ದ ತಕ್ಷಣ ಅಂಥೇಳಿ ಈಗ ಇಬ್ರಿಗೂ ಮಾಡಿ ದೊಡ್ಡವಳಿಗೆ ಫ್ರಿಜ್ನಲ್ಲಿ ಇಡ್ತೀನಿ. ಬಟ್ ಈಗ ಚಿಕ್ಕವಳಿಗೆ ಹೋಗಿ ಕೊಟ್ಟು ಬರ್ತೀನಿ ನೋಡಿ. ರೆಡಿ ಆಗ್ತಿದ್ದಾಳೆ, ಆಲ್ರೆಡಿ ರೆಡಿ ಕೂಡ ಆಗಿದ್ದಾಳೆ ಅವಳು. ಟಿಫನ್ ಅದೆಲ್ಲ ಮುಗಿಸ್ಬಿಟ್ಟು ನಾನು ಕೂಡ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟ ನಂತರ ಈಗ ಅವಳಿಗೆ ಬಂದು ಈಗ ನಾನು ಒಂದು ಲೋಟದಷ್ಟು ಆ್ಯಪಲ್ ಜ್ಯೂಸ್ ಕೊಡ್ತಾಯಿದ್ದೀನಿ. ಯಾಕಂತಂದರೆ 6:30 ಆಗಿಬಿಡುತ್ತೆ ನೋಡಿ, 8 ಓ ಕ್ಲಾಕಿಗೆ ಹೋದರೆ 6:30 ಆಗುತ್ತೆ ಬರಬೇಕಾದ್ರೆ ಈವ್ನಿಂಗ್. ಕಲರ್ ಡ್ರೆಸ್ ಇತ್ತು ನೋಡಿ ಇವತ್ತು ಅವಳು ಕಾಲೇಜ್ನಲ್ಲಿ ಬಂದು, ಹಾಗಾಗಿ ಈ ರೀತಿಯಾಗಿ ಡ್ರೆಸ್ ಹಾಕಿದ್ದಾಳೆ. ಹಾಗೆ ಸಾಂಗ್ ನೋಡ್ಕೋತಾನೆ ಜ್ಯೂಸ್ ಕುಡಿದ್ಬಿಟ್ಟು ಈಗ ನಮ್ಗೆ ಬಾಯಿ ಹೇಳಿ ಕಾಲೇಜಿಗೆ ಹೊರಡ್ತಾ ಇದ್ದಾಳೆ. ಹೋಗಿ ಹಾಂ ಏನು ಹಾಂ
ನಾಯಿ ನೋಡಲ್ಲಿ
ಎಷ್ಟು ಚಂದ ಕುತ್ಕೊಂಡದ್ ನೋಡೋದು ಗಾಡಿ ಮೇಲೆ. ಓ ಬಾಯ್. ರೀ ಏನ್ರಿ ಬರ್ರಿ. ಗಾಡಿ ಅಂತ ಕೊಡ್ತೀರೇನು? ಖರೀದಿ ಮಾಡ್ಲಿಕ್ಕೆ ಒಂದು ಮಗಳನ್ನ ಕಾಲೇಜಿಗೆ ಬಾಯ್ ಹೇಳಿಬಿಟ್ಟು ಈಗ ಒಳಗಡೆ ಬಂದಾಗ ನೋಡ್ತಾ ಇರ್ಬೋದು ನೀವು, ಟೈಮ್ ಬಂದು 7 ಗಂಟೆ ಸಾರಿ 8 ಗಂಟೆ 5 ನಿಮಿಷ ಆಯಿತು. ಸ್ವಲ್ಪ ಲೇಟೇನೇ ಆಯ್ತು ಅಂತ ಹೇಳ್ಬೋದು ನೋಡಿ ಇವತ್ತು. ಯಾಕಂದರೆ 8 ಗಂಟೆಗೆ 5 ನಿಮಿಷ ಕಡಿಮೆ ಇದ್ದಾಗೇ ಹೋಗ್ಬಿಟ್ಟಿರ್ತಾಳೆ ಅವಳು. 8 ಗಂಟೆಗೆ ಕರೆಕ್ಟ್ ಆಟೋದವ್ರು ಬರ್ತಾರೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಅವಸರ ಅವಸರಾಗಿ ಮಗಳು ಕೂಡ ಹೋದ್ ನೋಡಿ. ಇದು ವಿಡಿಯೋದಲ್ಲಿ ಆ್ಯಡ್ ಮಾಡಬೇಕೋ ಬಿಡಬೇಕೋ ಗೊತ್ತಿಲ್ಲ ನನಗೆ. ಬಟ್ ಈ ಚಾನಲ್ ನೋಡಿ ನೀವು, ತರ್ಲೆ ಕಾರ್ ಅಂತ ಹೇಳಿದೆ ನೋಡಿ, ನೋಡಿ ನೀವು ತುಂಬ ಚೆನ್ನಾಗಿದೆ ಕಾಮಿಡಿಯಾಗಿ. ಬಟ್ ಒಂದು ಮೆಸೇಜ್ ಕೂಡ ಕೊಡ್ತಾರೆ ಲಾಸ್ಟಿಗೆ, ತುಂಬ ಇಷ್ಟ ಆಯ್ತು ನನಗೆ. ಹಾಗಾಗಿ ನಾನು ದೊಡ್ಡ ಮಗಳು ಕೂಡ ಇಬ್ಬರು ನೋಡ್ಕೋತಾನೆ ಟೀ ಅದೆಲ್ಲ ಕುಡಿಯೋಣ ಅಂತ ಕೂತ್ಕೊಂಡಿದ್ವಿ. ನಿಜವಾಗ್ಲೂ ತುಂಬ ಒಂದು ಒಳ್ಳೆ ಮೆಸೇಜ್ ಅಂತಲೇ ಹೇಳ್ಬೋದು ಇದು. ವಿಡಿಯೋ ಕೂಡ ನೋಡಿ ಅಂತಲೇ ಹೇಳ್ತೀನಿ ನೋಡಿ. ಇದಾದ ನಂತರ ನಾನು ಸ್ವಲ್ಪ ಕೆಲಸ ಇತ್ತು ನೋಡಿ, ಅಂದರೆ ಸ್ವಲ್ಪ ಟೀ ಅದೆಲ್ಲ ಕುಡಿದ ನಂತರ ಜೋಳ ಇದೆಲ್ಲ ಕ್ಲೀನ್ ಮಾಡೋಣ. ಯಾಕಂದರೆ ಮೊನ್ನೆ ನಾನು ಸ್ಟೋರಿಗೆ ಹೋದಾಗ ಈ ಸರಿ ಏನು ಸ್ಟೋರ್ ಅಂತೀರೋ ಅಥವಾ ಸೊಸೈಟಿ ಅಂತೀರೋ ನೋಡಿ, ಅದರಲ್ಲಿ ಜೋಳ ಕೂಡ ಕೊಟ್ಟಿದ್ದರು. ಅಕ್ಕಿ ಜೋಳ ಕೊಡ್ತಾರಲ್ಲ, ಹಾಗಾಗಿ ಜೋಳ ಕೂಡ ಕೊಟ್ಟಿದ್ದರು ನೋಡಿ. 8 kg ಜೋಳ ಬಂದಿದ್ವು. ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗಿದ್ದು. ನಾನು ಕೂಡ ಸ್ವಲ್ಪ ಗಿರಣಿಗೆ ಅದೆಲ್ಲ ಹಾಕ್ಸೋಣ ಅಂತ ಅಂದ್ಕೊಂಡು ಕ್ಲೀನ್ ಕೂಡ ಅದೆಲ್ಲ ಮಾಡ್ಕೋತಾ ಕುತ್ಕೊಂಡಿದ್ದೆ. ಹಾಗೆ ಮಗಳು ಕೂಡ ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿದ್ಲು ನೋಡಿ. ತುಂಬ ಚೆನ್ನಾಗಿ ಬಂದಿದ್ದಾವೆ ಈ ಸರಿ ಜೋಳ ಅದೆಲ್ಲ. ಯಾಕೆ ಬಿಡಬೇಕು, ಸುಮ್ಮನೆ ವೇಸ್ಟ್ ಯಾಕೆ ಮಾಡಬೇಕು, ಕಾರ್ಡ್ ಇದೆಯಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಜೋಳ ಅದೆಲ್ಲ ತೊಗೊಂಡು ಬಂದೆ ನೋಡಿ. ಕ್ಲೀನ್ ಮಾಡಿ ಇನ್ನು ಹಿಟ್ಟು ಹಾಕ್ಸಿ ಇನ್ನು ಮಗಳಿಗೆ ಮಧ್ಯಾಹ್ನ ಟೈಮು ಆದರೆ ಬೆಳಿಗ್ಗೆ ಕೂಡ ರೊಟ್ಟಿ ಅದೆಲ್ಲ ಮಾಡಿ ಬಾಕ್ಸಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಈ ರೀತಿಯಾಗಿ ಇವತ್ತಿನ ನಂದು ದಿನಚರಿ ಇತ್ತು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. ಇನ್ನು ಟಿಫನ್ನು, ಪೂಜೆ, ಸ್ನಾನ ಅದೆಲ್ಲ ಆಗ್ಬೇಕು ನೋಡಿ. ಯಾಕಂತಂದರೆ ಮಗಳು ಹೋದ ನಂತರ ನಂದೆಲ್ಲ ಕೆಲಸ ಆಗಬೇಕು. ಯಾಕಂದರೆ ಬಿಸಿಲಿತ್ತಲ್ಲ, ಸ್ವಲ್ಪ ಎಲ್ಲ ಚೆನ್ನಾಗಿ ಒಣಗಲಿ ಅಂತ ಅಂದ್ಕೊಂಡು ಕ್ಲೀನ್ ಮಾಡಿ ನಾನು ಸ್ವಲ್ಪ ಬಿಸಿಲಿಗೆ ಹಾಕಿಬಿಟ್ಟು ಗಿರಣಿಗೆ ತೊಗೊಂಡು ಹೋದ್ರಾತಂತ ಅಂದ್ಕೊಂಡು ಇವಾಗ ಬೆಳಿಗ್ಗೆ ಬೆಳಗ್ಗೆನೇ ಟೀ ಕುಡಿದ ತಕ್ಷಣವೇ ಮಗಳನ್ನ ಸ್ಕೂಲಿಗೆ, ಸಾರಿ, ಕಾಲೇಜಿಗೆ ಹೋದ ತಕ್ಷಣ ನಾನು ಕ್ಲೀನ್ ಮಾಡ್ಕೋತಾನೆ ಕುತ್ಕೊಂಡಿದ್ದೀನಿ ನೋಡಿ. ಇದಾದ ನಂತರ ಸ್ವಲ್ಪ ಒಳಗಡೆ ಹೋಗಿ ಕೆಲಸ ಅದೆಲ್ಲ ಮುಗಿಸ್ಕೊಂಡು ನಂತರ ಸ್ನಾನ ಪೂಜೆ ಹೇಳಿದ್ನೆಲ್ಲ, ಟಿಫನ್ ಅದೆಲ್ಲ ಮುಗಿಸಿ ಮತ್ತು ದಿನ ನಮ್ಮ ದಿನಚರಿ ಹೇಗಿರುತ್ತೆ ಹಾಗೆ ಮತ್ತು ನಾಳಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಾಯ್.